ಅಬ್ಬಾ, ಸೊ ನಿಮ್ಗೆಲ್ರಿಗೂ ಟೀ ಕಾಫಿ ಎಲ್ಲ ಹೇ- ಹೇಳಿದೀನಿ, ಹೋಗ್ತಾ ತಗೊಂಡೋಗಿ ಆಯ್ತಾ? ಯಾರು ಜಾಸ್ತಿ ಸೌಂಡ್ ಮಾಡ್ತಾರೋ ನನ್ನ ಕಡೆಯಿಂದ ಒಂದು ಗಿಫ್ಟ್ ಇರುತ್ತೆ. ಓಕೆ,
ಫಸ್ಟ್ ಗಿಫ್ಟ್ ಏನಂತ ಹೇಳಿದ್ರೆ ಆಮೇಲೆ.
ಗಿಫ್ಟ್ ಗೋಲ್ಡ್ ಗೋಲ್ಡು ಇವಾಗ ಓಕೆನಾ? ಓಕೆ ಓಕೆ, ಜೋಶಲ್ಲಿ ಜೋಶಲ್ಲಿ. ಸೊ ಮೊದಲನೇದಾಗಿ ನನ್ನ ಹೆಸರು ವಿನಯ್ ಕುಮಾರ್. ಹೊಟ್ಟೆಪಾಡಿಗೋಸ್ಕರ ಒಂದು I T ಕಂಪ್ನಿಯಲ್ಲಿ ಕೆಲಸ ಮಾಡ್ತೀನಿ. ಪ್ಯಾಷನ್ಗೋಸ್ಕರ ನಾನೊಬ್ಬ ಆರ್ಟಿಸ್ಟು, ಸೀರಿಯಲ್ ಆ್ಯಕ್ಟ್ ಮಾಡ್ತೀನಿ. ಅದ್ರ ಜೊತೆಗೆ ಅವಕಾಶದಿಂದ ನಾನು ಹೋಗ್ಬಾರ್ದು, ಅವಕಾಶ ನನ್ನ ಹುಡ್ಕೊಂಡ್ ಬರ್ಬೇಕು ಅಂತ ಸ್ವಾರ್ಥದಿಂದ ಒಂದು ಯೂಟ್ಯೂಬ್ ಚಾನಲ್ ನಡೆಸ್ತೀನಿ. ಸೊ ಯಾರಾದ್ರೂ ನಾನು ಯೂಟ್ಯೂಬ್ ಚಾನಲ್ ನೋಡಿದ್ದೀರಾ? ಒಂಜ ಡೇ ಸೂಪರ್, ನೀವು ನೋಡಿರ್ತೀರ. ಜಾಯಿಂಟ್ ಅಂದ್ರೆ ಬೇರೆ ಅರ್ಥ ಅಲ್ಲ, ಇಲ್ಲೆಲ್ಲ ಮಾಧ್ಯಮದವರೆಲ್ಲ ಇದ್ದಾರೆ ಸರ್, ನಿಜವಾಗ್ಲೂ ಆ ಅರ್ಥ ಅಲ್ಲ, ಜೀವನದ ಒಂದು ಇಷ್ಟವಾದ ನೆನಪಿನ ತಯಾರಿ ಅಂತ ಹೇಳಿ. ಸೊ ನೋಡಿದೀರಾ ಯಾರಾದ್ರೂ? ನೋಡಿದೀರಾ? Thank you so much bro. Bro ನಿಮ್ಗೆ ಗೋಲ್ಡ್ ಪಕ್ಕ ನನ್ನ ಕಡೆಯಿಂದ. ಸೊ ನೀವು ಹಂಗೆ ನೆಕ್ಸ್ಟ್ ನೆಕ್ಸ್ಟ್ ಕ್ವಶನ್ ಕೇಳ್ತೀನಿ ಸರ್. ನೋಡಿದೀರಾ? Thank you so much. ನಮ್ಮಂತ ಯೂಟ್ಯೂಬರ್ಸ್ಗಳು ಬೆಳೀತಾ ಇರೋದೆ ನೀವುಗಳೆಲ್ಲ ನೋಡೋದ್ರಿಂದ. ಸೊ ಒಂದೇ ಒಂದು ಕ್ವಶನ್ ಕೇಳ್ತೀನಿ. ಯಾವಾಗ್ಲೂ ಆಸೆ ಕನಸು ಜಾಸ್ತಿ ಕಲಾವಿದರಿಗೆ ಇರುತ್ತೆ, ಏನಕ್ಕೋಸ್ಕರ? ಯಾರಾದ್ರೂ ಹೇಳ್ತೀರಾ? ನೀವನ್ನೇ ನೀವನ್ನೇ ಯಾರಾದ್ರೂ ಕುತ್ಕೊಂಡಿರೋದ್ರಲ್ಲಿ? ಹಾ, ನಾನು ಡೆಫಿನೆಟ್ ನಾನೇ ಹೇಳ್ತೀನಿ. ಆಸೆ ಕನಸು ಯಾವಾಗ್ಲೂ ಕಲಾವಿದರಿಗೆ ಜಾಸ್ತಿ ಇರುತ್ತೆ ಎಲ್ರಿಗಿಂತ. ಕಲಾವಿದರಾಗಿರ್ಬೋದು, ಕಾಂಟೆಂಟ್ ಕ್ರಿಯೇಟರ್ಸ್ ಆಗಿರ್ಬೋದು, ಯೂಟ್ಯೂಬರ್ಸ್ ಆಗಿರ್ಬೋದು, ಕ್ಯಾಮ್ರಾಮನ್ ಆಗಿರ್ಬೋದು. ಆನ್ಸರ್ ಏನೂ ಇಲ್ಲ. ಸೊ ನಿಮ್ ವೈಫ್ ಸಿಂಗರು, ಸೊ ಅವ್ರಿಗೂ ಕನಸು ಆಸೆಗಳು ಜಾಸ್ತಿನೇ ಇರುತ್ತೆ ಆಬ್ವಿಯಸ್ಲಿ ಅಲ್ಲ. ಸೊ ಎಲ್ರಿಗೂ ಜಾಸ್ತಿ ಇರುತ್ತೆ, ಬಟ್ ಕಲಾವಿದರಿಗೆ ಜಾಸ್ತಿ ಇರುತ್ತೆ. ಏನಕ್ಕೆ ಅಂತ ಅಂದ್ರೆ ನಾವು ನಮ್ಗೋಸ್ಕರ ದುಡಿಯೋದ್ಕಿಂತ ಬೇರೆಯವ್ರಿಗೋಸ್ಕರ ಜಾಸ್ತಿ ದುಡಿತೀವಿ. ಅಂದ್ರೆ ನಾವು ಯಾವ್ದಾದ್ರು ಒಂದು ವಿಷಯನ ತಿಳಿಸ್ಬೇಕು, ಇಲ್ಲ ತೋರಿಸ್ಬೇಕು, ಇಲ್ಲ ಹೇಳ್ಬೇಕು, ಬೇರೆಯವ್ರಿಗೆ ಮನೋರಂಜನೆ ಮಾಡ್ಬೇಕು ಅಂತಾನೆ ನಮ್ಮ ತಲೆನಲ್ಲಿ ಯಾವಾಗೂ ಓಡ್ತಾ ಇರತ್ತೆ. ಅದಕ್ಕೋಸ್ಕರ ನಾವು ಜಾಸ್ತಿ ಕನ್ಸುಗಳನ್ನ ಕಾಣ್ತೀವಿ, ಆಸೆನೂ ಆಶೆ ಬೇಕು. ಬಟ್ ನಿಧಾನ ಮಾತಾಡೋಣ. ಸೊ ಅದಕ್ಕೂ ಮುಂಚೆ ಒಂದು ಸಿನಿಮಾಗೆ ಜೀವ ತುಂಬೋದೆ ಹಾಡುಗಳು. ಸೊ ಈ ಸಿನಿಮಾದಲ್ಲಿ ಮ್ಯೂಸಿಕ್ಗಳು ಮಾತ್ರ ಸಿಕ್ಕಾಪಟ್ಟೆ ಸಖತ್ತಾಗಿದೆ. ನಾನ್ ಕೇಳಿದೀನಿ, ನಿಮ್ಗಳಿಗೂ ಎಲ್ರಿಗೂ ಕೇಳಿಸ್ತೀನಿ. ಅದಕ್ಕೂ ಮುಂಚೆ ಒಬ್ಬ ಸಿಂಗರ್ನ ನಾನು ಕರೀಲೇಬೇಕು. ಐಶ್ವರ್ಯ ಅವ್ರೆ ಬನ್ನಿ. ಹಾ.